ಕಾಂಗ್ರೆಸ್ ಸರ್ಕಾರದ ಯಶಸ್ವಿ ಆಡಳಿತವನ್ನು ಸಹಿಸಿಕೊಳ್ಳದೆ ವಿರೋಧ ಪಕ್ಷದವರು ಇಲ್ಲಸಲ್ಲದ ಆರೋಪ ಹೊರಿಸುತ್ತಿದ್ದಾರೆ. ಅವರೆಲ್ಲ ಟೀಕೆಗಳಿಗೂ ಚಳಿಗಾಲದ ಅಧಿವೇಶನದಲ್ಲಿ ಉತ್ತರಿಸಲು ನಮ್ಮ ಸರ್ಕಾರ ಸಿದ್ಧವಾಗಿದೆ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ MC Sudhakar ಬೆಳಗಾವಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ವಿಪಕ್ಷೀಯರಿಗೆ ಟೀಕೆ ಮಾಡಲು ವಿಷಯಗಳು ಬೇಕು. ಆದ್ದರಿಂದಲೇ ಪದೇ ಪದೇ ನಮ್ಮ ಸರ್ಕಾರ ಉರುಳುತ್ತದೆ ಎಂದು ಹೇಳಿಕೆ ನೀಡ್ತಾ ಇರ್ತಾರೆ. ಆದರೆ ಉಪಚುನಾವಣೆಯ ಗೆಲುವಿನಿಂದ ನಮಗೆ ಬಲ ಬಂದಿದೆ. ಅವರು ಎಷ್ಟು ನಮ್ಮ ಸರ್ಕಾರವನ್ನು ಅಸ್ಥಿರಗೊಳಿಸುತ್ತಿದ್ದಾರೋ ಅಷ್ಟೇ ನಮ್ಮ ಬಲ ಹೆಚ್ಚಾಗ್ತಾ ಇದೆ. ಯಾವುದೇ ಕಾರಣಕ್ಕೂ ಸಿಎಂ ಬದಲಾವಣೆಯ ಪ್ರಶ್ನೆ ಬರಲ್ಲ ಎಂದರು.
ಬಿಜೆಪಿಯವರು ಆರೋಪ ಮಾಡ್ತಾರೆ.
ಈಗ ಬಿಜೆಪಿಯವರು ಅಶೋಕ್ ಅವರಿಗೆ ಇನ್ನ ಅವರಿಗೆ ಏನ್ ಮಾಡೋದು, ಪಾಪ ಖಾಲಿ ಕೂತಿದ್ದಾರೆ, ಏನೋ ಒಂದು ಹೇಳ್ತಾ ಇರ್ಬೇಕು. ಹೋದ್ ಸತಿ ಹೇಳಿದ್ರು ಲೋಕಸಭಾ ಚುನಾವಣೆ ಆದ್ಮೇಲೆ ಅಂತ ಹೇಳಿದ್ರು, ಮತ್ತೆ ಹೇಳಿದ್ರು ಈಗ ಡಿಸೆಂಬರ್ ಅಂತಾರೆ. ವಿಜಯೇಂದ್ರ ಅವರು ಹೇಳ್ತಾ ಇದ್ದಾರೆ. ಪಾಪ ಅವರು ವಿರೋಧ ಪಕ್ಷವಾಗಿ ಏನೋ ಒಂದು ಬಾಯಿ ಪಡ್ಕೋಬೇಕಲ್ವಾ? ಸೊ ಅವರು ಏನೋ ಒಂದು ಬಾಯಿ ಚಪಲಕ್ಕೆ ಅವ್ರು ಹೇಳ್ತಾ ಇರ್ತಾರೆ. ಆದ್ರೆ ವಸ್ತುಸ್ಥಿತಿ ನಿಮ್ಗೆ ಗೊತ್ತಿದೆ. ಮೊನ್ನೆ 3 ಉಪಚುನಾವಣೆ, ಇನ್ನ ನಮಗೆ ಬಲ ಬಂದಿದೆ. ನಮ್ಮ ಒಂದು ಸ್ಥಾನ ಆಯ್ತು, ಇನ್ನೆರಡು ಹೆಚ್ಚಾಯ್ತು. ಅದರಿಂದ ನಾವು ಇನ್ನ ಹೆಚ್ಚು ಅವರು ನಮಗೆ ಎಷ್ಟೇ ಅವ್ರು ನಮ್ಮ ಬಗ್ಗೆ ಟೀಕೆ ಮಾಡ್ಲಿ, ಎಷ್ಟೇ ನಮ್ಮ ಸರ್ಕಾರವನ್ನ ಅಸ್ಥಿರ ಮಾಡ್ತಕ್ಕಂಥ ಅವ್ರು ಪ್ರಯತ್ನ ಮಾಡ್ಲಿ, ನಾವು ಇನ್ನೊಂದಷ್ಟು ಬಲಗೊಳ್ತಕ್ಕಂಥದ್ದು ಆಗ್ತಾ ಇದೆ.
ಸಿಎಂ ಬದಲಾವಣೆ
ಯಾವುದೇ ಕಾರಣಕ್ಕೂ ಸನ್ಮಾನ್ಯ ಸಿದ್ದರಾಮಯ್ಯನವರ ಬದಲಾವಣೆ ಪ್ರಶ್ನೆ ಉದ್ಭವ ಇಲ್ಲ. ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸದೃಢವಾಗಿ, ಸನ್ಮಾನ್ಯ DK Shivakumar ಅವರು, ನಾವೆಲ್ಲರೂ ಒಟ್ಟಿಗೆ ಇವತ್ತು ಇಡೀ ನಮ್ಮ ಕಾಂಗ್ರೆಸ್ ಪಕ್ಷ ಇವತ್ತು ಒಗ್ಗಟ್ಟಾಗಿದೆ. ನಾವು ಇವತ್ತು ಜನರ ವಿಶ್ವಾಸ ಏನು ಗಳಿಸಿದ್ವಿ, ಜನರಿಗೆ ನಮ್ಮ ಕಾರ್ಯಕ್ರಮಗಳನ್ನ ಮುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡ್ತಾ ಇದೀವಿ. ಜನರ ವಿಶ್ವಾಸವನ್ನ ಇದೇ ರೀತಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗ ಬಿಜೆಪಿ ಅವರು ನೋಟಿಸ್ ಕೊಟ್ಟಿದ್ದಾರೋ ಇಲ್ವೋ ಅದು ನಮಗೆ ಸಂಬಂಧ ಇಲ್ಲ. ಅದು ಬಿಜೆಪಿ ಅವರ ಆಂತರಿಕ ವಿಚಾರ. ಇವತ್ತು ಅವರ ಪರಿಸ್ಥಿತಿನೇ ಅವರೇ ಮನೆ ಒಂದು ಮೂರು ಬಾಗಿಲು ಅಂತಾಗಿದೆ. ಮೊದಲು ವಿಜಯೇಂದ್ರ ಅವರು, ಅಶೋಕ್ ಅವರು ಅವರ ಬಾಗಿಲುಗಳನ್ನ ಸರಿ ಮಾಡ್ಕೊಳ್ಳಿ. Thank you, ಧನ್ಯವಾದ. Thank you.
ನಮ್ಮ ಸರ್ಕಾರದ ಯಶಸ್ಸು ವಿರೋಧ ಪಕ್ಷದವರಿಗೆ ಸಹಿಸೋಕೆ ಆಗ್ತಾ ಇಲ್ಲ. ತಮ್ಮ ಸರ್ಕಾರದ ಅವಧಿಯಲ್ಲಿ ಉಂಟಾದ ಸಮಸ್ಯೆಗಳನ್ನ ನಮ್ಮ ತಲೆಗೆ ಕಟ್ಟುವ ಕೆಲಸ ಬಿಜೆಪಿಗರು ಮಾಡ್ತಾ ಇದ್ದು, ಚಳಿಗಾಲದ ಅಧಿವೇಶನದಲ್ಲಿ ಅವರನ್ನ ಎದುರಿಸೋಕೆ ನಮ್ಮ ಸರ್ಕಾರ ಸಜ್ಜಾಗಿದೆ ಎಂದರು. ಸಂಕಲ್ಪ ಶಿಂದೆ, KNN Kannada, Belagavi.